ಸುವರ್ಣ ಭಾರತಿ ಕಲ್ಯಾಣರುಷ್ಟಿ ಮಹಾ ಅಭಿಯಾನ ಸಂಪನ್ನ. ಕೊಪ್ಪಳ ನಗರದ ಕೋಟೆ ಪ್ರದೇಶದಲ್ಲಿನ ಶ್ರೀ ಶಾರದಾ ಶಂಕರ ಭಕ್ತ ಮಂಡಳಿ ಆಯೋಜಿಸಿದ ಕೊಪ್ಪಳ ಜಿಲ್ಲಾ ಮಟ್ಟದ ಸುವರ್ಣ ಭಾರತಿ ಕಲ್ಯಾಣ ವೃಷ್ಟಿ ಶುಕ್ರವಾರದಂದು ಸಂಪನ್ನಗೊಂಡಿತು. ಸಮಾರಂಭದ ಉದ್ಘಾಟನೆಯನ್ನು ಶಂಕರಾಚಾರ್ಯರ ಭಾವಚಿತ್ರಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಶೃಂಗೇರಿ ಶಾರದಾ ಪೀಠದ ರಾಜ್ಯ ಸಂಚಾಲಕ ಉಮೇಶ್ ಹರಿಹರ ನೆರವೇರಿಸಿ ಮಾತನಾಡಿ, ಸನಾತನ ಧರ್ಮದ ಪ್ರವರ್ತಕರಾದ ಶ್ರೀ ಶಂಕರಾಚಾರ್ಯರು ಧರ್ಮ ರಕ್ಷಣೆಗಾಗಿ ದೇಶದ ನಾಲ್ಕು ದಿಕ್ಕುಗಳಲ್ಲಿ ಶ್ರೀ ಮಠಗಳನ್ನು ಸ್ಥಾಪಿಸುವುದರ ಮೂಲಕ ಕರ್ನಾಟಕದಲ್ಲಿ ಶೃಂಗೇರಿ ಶಾರದಾ ಪೀಠದ ಗುರು ಪರಂಪರೆಯು ಹೊಂದಿದೆ. ಪ್ರಸ್ತುತ ಪೀಠಾಧಿಕಾರಿಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ 50ನೇ ವರ್ಷದ ಸುವರ್ಣ ಮಹೋತ್ಸವದ ಅಂಗವಾಗಿ ಕಿರಿಯ ಪೀಠಾಧಿಕಾರಿಗಳಾದ ಶ್ರೀ ವಿಧುಶೇಖರ ಮಹಾಸ್ವಾಮಿಗಳವರ, ಎಡತೊರೆ ಶ್ರೀ ಯೋಗಾನಂದೇಶ್ವರ ಶಂಕರ ಭಾರತಿ ಮಹಾಸ್ವಾಮಿಗಳವರ ಮಾರ್ಗದರ್ಶನದಲ್ಲಿ ಶ್ರೀ ಶಂಕರಾಚಾರ್ಯರು ರಚಿಸಿದ ಕಲ್ಯಾಣ ರುಷ್ಟಿಸ್ತವ ಶಿವ ಪಂಚಾಕ್ಷರ ನಕ್ಷತ್ರಮಾಲ ಸ್ತೋತ್ರ ಹಾಗೂ ಲಕ್ಷ್ಮೀ ನರಸಿಂಹ ಸ್ತೋತ್ರಗಳ ಮಹಾ ಅಭಿಯಾನವನ್ನು ಆಯೋಜಿಸಲಾಗಿದ್ದು, ಆಯಾ ಜಿಲ್ಲೆಗಳ ಅಭಿಯಾನವನ್ನ ಸಂಪನ್ನಗೊಳಿಸಲಾಗುತ್ತಿದ್ದು, ರಾಜ್ಯಮಟ್ಟದ ಅಭಿಯಾನವನ್ನು ಶ್ರೀ ವಿಧುಶೇಖರ ಭಾರತೀ ಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಅಕ್ಟೋಬರ್ 26ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸಂಪನ್ನಗೊಳ್ಳಲಿದೆ ಎಂದು ಸಮಗ್ರ ಮಾಹಿತಿ ನೀಡಿದರು. ಗಂಗಾವತಿಯ ಶಂಕರ್ ಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಮಾತನಾಡಿ, ಕಲ್ಯಾಣ ವೃಷ್ಟಿ ಪಾರಾಯಣದಿಂದ ಸಂಸಾರ ದುಃಖವನ್ನು ದಾಟಿಸುತ್ತದೆ ಹಾಗೂ ಜನ್ಮ ಸಾರ್ಥಕತೆಗೆ ಮೇಲಿನ ಮೂರು ಸ್ತೋತ್ರಗಳ 108 ಬಾರಿ ಪಠಿಸುವುದರಿಂದ ಜನ್ಮ ಸಾರ್ಥಕವಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಾರಂಭದ ಸಂಯೋಜಕಿ ಮಾಲಿನಿ ಗಂಗುಶಾಸ್ತ್ರಿ, ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಡಾಕ್ಟರ್ ಕೆಜಿ ಕುಲಕರ್ಣಿ, ರಾಘವೇಂದ್ರ ಅಳವಂಡಿಕರ್ ಉಪಸ್ಥಿತರಿದ್ದರು. ಕೊಪ್ಪಳ, ಬಳ್ಳಾರಿ, ರಾಯಚೂರು ಜಿಲ್ಲೆಗಳ ಸುಮಾರು 800ಕ್ಕೂ ಅಧಿಕ ಮಾತೆಯರು ಭಾಗವಹಿಸಿದ್ದರು.
ಯಾವ ಜನರಿಗೆ ಯಾವ ದೇವತೆ ಇಷ್ಟವೋ ಆ ದೇವತೆಯನ್ನು ಕುರಿತು ಅವರು ಸ್ತುತಿಯನ್ನ ಮಾಡಿ ಅವರ ಜೀವನದಲ್ಲಿ ಶ್ರೇಯಸ್ಸನ್ನು ಪಡೀಲಿ ಅಂತ ಹೇಳಿ ಇಷ್ಟೊಂದು ಸ್ತೋತ್ರಗಳನ್ನು ರಚನೆ ಮಾಡಿದರು. ನಂತರ ವಿಜಯ ಯಾತ್ರೆಯನ್ನ ಮಾಡಿದರು. ಕೇರಳ ಅವರು ಹುಟ್ಟಿದ ಊರಾಗಿದ್ರೂ ಕೂಡ ಅಲ್ಲಿಂದ ಹಿಡಿದು ನೇಪಾಳದ ತನಕ, ಪೂರ್ವ ಪಶ್ಚಿಮ ದ್ವಾರಕೆಯಿಂದ ಹಿಡಿದು ಅಸ್ಸಾಂನ ತನಕ, ಈ ರೀತಿ ಇಡೀ ಅಖಂಡ ಭಾರತವನ್ನ 3 ಬಾರಿ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಯಾತ್ರೆಯನ್ನ ಮಾಡಿ ಜನರಲ್ಲಿದ್ದಂತಹ ಭ್ರಮೆಯನ್ನ ನಿವಾರಣೆ ಮಾಡಿದರು. ಆಗಿನ ಕಾಲದಲ್ಲಿ ಅನೇಕ ಭ್ರಮೆಗಳಿತ್ತು. ಅಂದ್ರೆ ಈಗ ಭ್ರಮೆ ಇಲ್ಲ ಅಂತಿಲ್ಲ, ಈಗೂ ಭ್ರಮೆ ಜಾಸ್ತಿನೇ ಇದೆ. ಆಗಿನ ಕಾಲದಲ್ಲಿ ಆ ಭ್ರಮೆಯನ್ನು ದೂರ ಮಾಡಿ ಅವರಿಗೆ ನಿಜವಾದ ತತ್ವ ಯಾವುದು ಅಂತ ತಿಳಿಸಿ ಸರಳವಾಗಿ ಅದನ್ನ ನಿರೂಪಿಸಿದರು. ಮತ್ತೊಂದು, 4 ದಿಕ್ಕಿನಲ್ಲಿ 4 ಆಮ್ನಾಯ ಪೀಠಗಳನ್ನ ಸ್ಥಾಪನೆ ಮಾಡಿದರು. ಆ ಆಮ್ನಾಯ ಪೀಠಗಳ ನಂತರ ತಮ್ಮ ಪ್ರಮುಖ ಶಿಷ್ಯರನ್ನ ಅಲ್ಲಿ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿ ಅವರ ಮುಖಾಂತರ ಸನಾತನ ಧರ್ಮ ಈ ಭಾರತದಲ್ಲಿ ನಿರಂತರವಾಗಿ ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಚತುರಾಮ್ನಾಯ ಪೀಠಗಳ ಸ್ಥಾಪನೆ ಆಯಿತು. ಆ ಮೂಲಕ ಅವರು ಸನಾತನ ಧರ್ಮವನ್ನ ಶಂಕರರ ನಂತರ ಇವತ್ತಿನ ತನಕ ನಾವು ಇಲ್ಲಿ ಈ ವೇದಿಕೆ ಮೇಲೆ ಒಂದು ಧರ್ಮಾಚರಣೆಯನ್ನು ಮಾಡ್ತಿದ್ದೇವೆ ಅಂತಂದ್ರೆ ಅದು ಆಚಾರ್ಯರು ನಮಗೆ ಕೊಟ್ಟಂತಹ ಕೊಡುಗೆ. ಅದರಲ್ಲಿ ಪ್ರಥಮ ಪೀಠವಾದಂತಹ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠ ದಕ್ಷಿಣ ಭಾರತದ ಕರ್ನಾಟಕದಲ್ಲಿದೆ ಅನ್ನೋದೇ ಕನ್ನಡಿಗರಾದ ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಆ ಪೀಠದಲ್ಲಿ ತಮ್ಮ ಪ್ರಧಾನ ಶಿಷ್ಯರಾದ ಸುರೇಶ್ವರಾಚಾರ್ಯರನ್ನು ನೇಮಕ ಮಾಡಿ ಯಜುರ್ವೇದವನ್ನು ಅಲ್ಲಿ ದಯಪಾಲಿಸಿ ಶ್ರೀ ಶಾರದಾ ಪರಮೇಶ್ವರಿಯನ್ನ ಆ ಪೀಠದ ರಕ್ಷಕಿಯನ್ನಾಗಿ ನೇಮಿಸಿ ಅಲ್ಲಿಂದ ಧರ್ಮ ಪ್ರಚಾರ ಕಾರ್ಯ ನಿರಂತರವಾಗಿ ನಡಿಬೇಕು ಅಂತ ಅಪ್ಪಣೆ ಮಾಡಿದರು. ಅವತ್ತಿನಿಂದ ಇವತ್ತಿನ ತನಕ ಈ ಪೀಠದಲ್ಲಿ ಅನೇಕ ಮಹಾಮಹಿಮ ತಪಸ್ವಿಗಳು ಪೀಠಾಧಿಪತಿಗಳಾಗಿ ಹೋಗಿದ್ದಾರೆ. ಪೀಠದ 10ನೇ ಅಧಿಪತಿಗಳು ಜಗದ್ಗುರು ಶ್ರೀ ವಿದ್ಯಾತೀರ್ಥ ಮಹಾಸ್ವಾಮಿಗಳು. ಶೃಂಗೇರಿಗೆ ಬಂದವರೆಲ್ಲರೂ ವಿದ್ಯಾಶಂಕರ ದೇವಸ್ಥಾನ ನಾವು ನೋಡೇ ನೋಡಿರ್ತೀವಿ, ಕಲ್ಲಿನಿಂದ ಆದಂತಹ ದೇವಸ್ಥಾನ. ಆ ದೇವಸ್ಥಾನ ಅದು ಪೀಠದ 10ನೇ ಅಧಿಪತಿಗಳ ಸಮಾಧಿ ಮಂದಿರ, ಜಗದ್ಗುರು ವಿದ್ಯಾತೀರ್ಥರು ಅಂತ. ಅವರು 130ಕ್ಕೂ ಹೆಚ್ಚು ವರ್ಷ ಕಾಲ ಬದುಕಿದ್ರು. ಅದರಲ್ಲಿ 105ರಿಂದ 110 ವರ್ಷ ಪೀಠಾಧಿಪತಿಗಳೇ ಆಗಿದ್ದರು. ಅವರು ಯೋಗ ಸಾಧನೆಯಲ್ಲಿ ಬಹಳ ತಪಸ್ಸನ್ನ ಆಚರಿಸಿ ಕೊನೆಗೆ ಸಜೀವವಾಗಿ ಅವರು ಆ ಸಮಾಧಿಯಲ್ಲಿ ಒಳಪ್ರವೇಶ ಮಾಡಿದ್ರು ಅಂತ ನಮಗೆ ಇತಿಹಾಸ ಹೇಳ್ತದೆ. ಅಂತಹ ವಿದ್ಯಾತೀರ್ಥರಿಗೆ ಇಬ್ಬರು ಶಿಷ್ಯರು, 11ನೆಯವರು ಭಾರತೀ ತೀರ್ಥರು ಅಂತೇಳಿ, 12ನೆಯವರು ವಿದ್ಯಾರಣ್ಯರು ಅಂತ. ವಿದ್ಯಾರಣ್ಯರ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಈ ಪ್ರಾಂತ್ಯ ವಿದ್ಯಾರಣ್ಯರ ಒಂದು ಕರ್ಮಭೂಮಿ ಅಂತಾನೆ ಹೇಳ್ಬೋದು. ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು. ಶಂಕರಾಚಾರ್ಯರು ಯಾವ ಯಾವ ಕೆಲಸಗಳನ್ನ ಮಾಡಿದ್ರು ಆ ಕೆಲಸಗಳನ್ನ ವಿಜಯನಗರದ ಸಾಮ್ರಾಜ್ಯ ಸ್ಥಾಪಕರಾದ ವಿದ್ಯಾರಣ್ಯರು ಮಾಡದೆ ಹೋಗಿದ್ರೆ ನಾವು ಇದುವರೆಗೂ ಸನಾತನ ಧರ್ಮವನ್ನ ಕಾಪಾಡಕ್ಕೆ ಈ ದಕ್ಷಿಣ ಭಾರತದಲ್ಲಿ ಆಗ್ತಾ ಇರಲಿಲ್ಲ. ಅಷ್ಟೊಂದು ಅನ್ಯ ಧರ್ಮದ ಹಾವಳಿ ಈ ದಕ್ಷಿಣ ಭಾರತದಲ್ಲಿ ಆಗಿತ್ತು. ಅವರು ಪ್ರಬಲವಾದ ಒಂದು ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಈ ವಿಜಯನಗರ ಭೂಮಿಯಲ್ಲಿ ಇಲ್ಲಿ ವಿದ್ಯಾಧಿದೇವತೆಯಾದಂಥ ಭುವನೇಶ್ವರಿಯನ್ನ ಇದರ ರಕ್ಷಕೆಯನ್ನಾಗಿ ಮಾಡಿ ಅನೇಕ ಗ್ರಂಥಗಳನ್ನು ಕೂಡ ಅವರು ರಚನೆ ಮಾಡಿ ಶೃಂಗೇರಿಗೆ ಬರಕ್ಕೆ ಆಗದೇ ಇರೋದಕ್ಕೆ ಕಾರಣ ಅಂತ ಹೇಳಿ ಅವರು ಅನೇಕ ಶಾಖಾ ಮಠಗಳನ್ನು ಸ್ಥಾಪನೆ ಮಾಡಿದರು. ಶಿವಗಂಗಾ ಮಠ, ಹರಿಹರಪುರ ಮಠ, ಕೂಡಲಿ ಮಠ ಇವೆಲ್ಲ ವಿದ್ಯಾರಣ್ಯರಿಂದ ನಡೆದಿರ್ತಕ್ಕಂತಹ ಶಾಖಾ ಮಠಗಳು. ಆ ಮಠಗಳ ಮೂಲಕ ಸನಾತನ ಧರ್ಮ ಮತ್ತೆ ಪ್ರಚಾರ ಆಗಬೇಕು ಅನ್ನೋದು ಆ ಮಹನೀಯರ ಒಂದು ಚಿಂತನೆ. ತದನಂತರ ಪೀಠದಲ್ಲಿ 33ನೇ ಜಗದ್ಗುರುಗಳಾಗಿ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿಗಳು ಅಂತ. ನಾವು ತುಂಗಾ ನದಿಯನ್ನು ದಾಟಿ ನರಸಿಂಹವನ ಪ್ರವೇಶ ಮಾಡಿದರೆ ಅಲ್ಲಿ 3 ಅಧಿಷ್ಠಾನ ಮಂದಿರಗಳು ನಮಗೆ ಸಿಗ್ತವೆ. ಅದರಲ್ಲಿ ಮಧ್ಯದಲ್ಲಿರೋದು ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿಗಳು ಅವರಿಗೆ ಅಭಿನವ ಶಂಕರ ಅಂತ ಕರೀತಿದ್ದರು. ಯಾಕೆ ಅಂತಂದ್ರೆ ಅವರ ಜೀವನ ಚರಿತ್ರೆ, ಶಂಕರಾಚಾರ್ಯರ ಜೀವನ ಚರಿತ್ರೆ ಎರಡರಲ್ಲೂ ಒಂದೇ ಹೋಲಿಕೆ ಇತ್ತು. ಅವರು 8ನೇ ವರ್ಷಕ್ಕೆ ಸನ್ಯಾಸ ತಗೊಂಡ್ರು, ಇವರು 8ನೇ ವರ್ಷಕ್ಕೆ ಸನ್ಯಾಸ ತೆಗೆದುಕೊಂಡು ಅವರು ಎಷ್ಟು ದೇವತೆಗಳ ಬಗ್ಗೆ ಕೃತಿಯನ್ನು ರಚನೆ ಮಾಡಿದ್ದಾರೆ, ಇವರು ಕೂಡ ಅಷ್ಟೇ ದೇವತೆಗಳಿಗೆ ಕೃತಿಯನ್ನು ರಚನೆ ಮಾಡಿದರು. ಶಂಕರಾಚಾರ್ಯರ ಜನ್ಮಸ್ಥಳವಾದಂತಹ ಕಾಲಟಿ ಅನ್ನೋದು 19ನೇ ಶತಮಾನದಲ್ಲಿ ದೂರ ಆಗ್ಬಿಟ್ಟಿತ್ತು ಜನ ಸಾಮಾನ್ಯರಿಂದ. ಆ ಕಾಲಟಿಯನ್ನ ಕಂಡು ಹಿಡಿಯೋದ್ರಲ್ಲಿ ಪ್ರಮುಖ ಪಾತ್ರ ನರಸಿಂಹ ಭಾರತಿಗಳು. ಆಮೇಲೆ ಅವರು ವಿಜಯ ಯಾತ್ರೆಯನ್ನ ಕೈಗೊಂಡಾಗ ಮಹಾರಾಷ್ಟ್ರ ಕೊಲ್ಲಾಪುರದ ಹತ್ರಕ್ಕೆ ಹೋದಾಗ ಅವರಿಗೆ ಬಹಳ ಒಂದು ಭ್ರಮನಿರಸನ ಆಗ್ಬಿಡ್ತಂತೆ. ಏನಪ್ಪಾ, ಸನಾತನ ಧರ್ಮಕ್ಕೆ ಆಚರಣೆಗೆ ಇಷ್ಟೊಂದು ವಿಪತ್ತುಗಳಿದೆ ಅಂತ ತಿಳಿದುಕೊಂಡು ಅಲ್ಲೇ ಅವರು ಯಾತ್ರೆಯನ್ನ ಮೊಟಕುಗೊಳಿಸಿ ಶೃಂಗೇರಿಗೆ ವಾಪಸ್ ಬಂದು, ಹಾಗೆ ಬರುವಾಗ ಧಾರವಾಡದಲ್ಲಿ ಒಂದು ಶಂಕರ ಮಠವನ್ನು ಸ್ಥಾಪನೆ ಮಾಡಿದರು. ನಂತರ ಶೃಂಗೇರಿಗೆ ಬಂದು ಅಮ್ಮನವರಲ್ಲಿ ಪ್ರಾರ್ಥನೆ ಮಾಡಿ ಒಂದು ಸದ್ವಿದ್ಯಾ ಸಂಜೀವಿನಿ ಸಂಸ್ಕೃತ ಮಹಾಪಾಠಶಾಲೆ ಅಂತೇಳಿ ವೇದ ಮತ್ತು ಶಾಸ್ತ್ರಗಳ ಸಲುವಾಗಿ ಆ ಒಂದು ಪಾಠಶಾಲೆಯನ್ನು ಸ್ಥಾಪನೆ ಮಾಡಿದರು. ಬೆಂಗಳೂರಿನಲ್ಲಿ ಗೀರ್ವಾಣ ಪ್ರೌಢಾಭಿವೃದ್ಧಿನಿ ಅಂತ ಒಂದು ಪಾಠಶಾಲೆಯನ್ನು ಸ್ಥಾಪನೆ ಮಾಡಿದರು. ಈ ಪಾಠಶಾಲೆಗಳ ಮೂಲಕ ವೇದ ಮತ್ತು ಶಾಸ್ತ್ರವನ್ನು ಕಲಿಯೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಆ ಸ್ಥಾಪನೆಯನ್ನ ಮಾಡಿದರು. ಮತ್ತೆ ವೇದವನ್ನ ಶಾಸ್ತ್ರವನ್ನ ಹೇಳಿಕೊಡುವವರಿಗೂ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಗಣಪತಿ ವಾಕ್ಯಾರ್ಥ ವಿದ್ವತ್ ಸಭೆಯನ್ನ ಪ್ರಾರಂಭ ಮಾಡಿದರು. ಹೀಗೆ ಈಗ ನಾವು ನೋಡ್ತಾ ಇರೋ ಶಾರದಾಂಬಾ ದೇವಸ್ಥಾನದ ಪುನರುಜ್ಜೀವನಕ್ಕೆ ಅಡಿಪಾಯ ಹಾಕಿದಂಥವರೇ ಅಂತ ಮಹಾಸ್ವಾಮಿಗಳು. ಅವರ ಶಿಷ್ಯರು ಪೀಠದ 34ನೇ ಅಧಿಪತಿಗಳು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು. ಬಹುಶಃ ಇವರ ಹೆಸರನ್ನ ಕೇಳದವರು ಈ ಜಾಗದಲ್ಲಿ ಇಲ್ಲ. ಅವರು ಜೀವನ್ಮುಕ್ತ ಜಗದ್ಗುರುಗಳು. ಜೀವನ್ಮುಕ್ತರು ಅಂತಂದ್ರೆ ನಮ್ಮ ಶರೀರದಲ್ಲಿ ಪ್ರಾಣವಾಯು ಇರುವಾಗಲೇ ನಮಗೆ ಒಂದು ಬ್ರಹ್ಮ ಸಾಕ್ಷಾತ್ಕಾರ ಆದಂಥದ್ದು. ಅಂದ್ರೆ ಅದೇ ಕಾಲದಲ್ಲಿ ರಮಣ ಮಹರ್ಷಿಗಳು, ರಾಮಕೃಷ್ಣ ಪರಮಹಂಸರು, ಇವರಿಗೆಲ್ಲ ಜೀವನ್ಮುಕ್ತರು ಅಂತ ಕರೀತಿದ್ರು. ಆ ಸಾಲಿನಲ್ಲಿ ಚಂದ್ರಶೇಖರ ಭಾರತಿಗಳು ಅಗ್ರಗಣ್ಯರಾದಂಥವ್ರು. ಅವರ ಶಿಷ್ಯರು.